ಅದು ಹೋದಾಗೆಲ್ಲ ಬೇರೆ ಬೇರೆ ಕಡೆ ನಾನು ಟ್ರಾವೆಲ್ ಮಾಡಿದಾಗ್ಲೂ ಒಬ್ಬೊಬ್ಬರು ಒಂದು ಹೊಸ ಕತೆ, ನನಗೆ ಗೊತ್ತಿಲ್ಲದೆ ಇರೋ ಒಂದು ಇನ್ಸಿಡೆಂಟು, ಒಂದು ಎಪಿಸೋಡ್ ಹೇಳುವಾಗ ತುಂಬ ಖುಷಿ ಆಗತ್ತೆ.
ಫುಡ್ ಎಲ್ಲ ತಿನ್ನುವಾಗ ಅವ್ರು ಫುಡ್ ಪ್ರಿಯರು, ಅದ್ರಲ್ಲಿ ಯಾವುದು ತಿನ್ನುವಾಗ ನೆನ್ಸ್ಕೊ?
ಹಾಂ, ಅದು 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 ಮುಖ್ಯವಾಗಿ ನಾವು ಅವರ ಹುಟ್ಟುಹಬ್ಬದ ದಿವಸ ಅಥವಾ ಅವರ ಪುಣ್ಯತಿಥಿಯ ದಿನ ಅವ್ರಿಗೆ ಇಷ್ಟವಾದ ಊಟವನ್ನೇ ನಾವು ಮನೆಯಲ್ಲಿ ಮಾಡಿ ಅವ್ರಿಗೆ ಇಲ್ಲಿ ತಂದು ಇಡೋದು ಅಥವಾ ಮನೇಲೂ ಅವ್ರಿಗೆ ಇದನ್ನು ಮಾಡೋದು ಮಾಡ್ತೀವಿ. ಸೊ ಆ ಒಂದು ವಿಷಯ ಯಾರೂ ಮರೆಯಲ್ಲ. ಅವರ he was foodie, ಅಂದರೆ ಟೋಟಲಿ ಊಟದ ಪ್ರಿಯ ಅವರು. ಸೊ ಅದನ್ನು ಮಾತ್ರ ನಾವು ಮಿಸ್ ಮಾಡಲ್ಲ, ಅದನ್ನು ಮಾಡಿಕೊಡೋದು.
ಮರಿ ಅಭಿ ಏನಾದ್ರು ಬರ್ತಾ ಇದಾರ ಮ್ಯಾಮ್?
ಸೊ ಇದೆಲ್ಲ ಹೊರತುಪಡಿಸಿ ಮೇಡಮ್, ಸೊ ಈಗಾಗಲೇ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಸಿರುವಂಥ ವಿಚಾರ ಅಂದರೆ ಪೆನ್ ಡ್ರೈವ್ ಪ್ರಕರಣ. ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು, ಹಾಸನ ಸಂಸದರ ಬಗ್ಗೆ ಏನು ಹೇಳ್ತಾರೆ?
ನೋಡಿ, ಇವತ್ತು ನಮಗೆ ಒಂದು ಒಳ್ಳೆಯ ದಿನ, ಬೇರೆ ವಿಷಯಗಳು ಮಾತಾಡೋಕ್ಕೆ ನಾನು ಹೋಗಲ್ಲ.
ಮರಿ ಅಭಿ ಏನಾದ್ರು ಆಗಮನ ಏನಾದ್ರು ಇದೆಯಾ?
ಮೇಡಮ್ ಮೇಡಮ್
ಸಿಹಿ ಸುದ್ದಿ ಏನಾದ್ರು ಇದೆಯಾ? ನೀವು ಅಜ್ಜಿ ಏನಾದ್ರು ಆಗ್ತಾ ಇದ್ದೀರಾ ಅಂತ ಹೇಳಿ.
ಅದು ಆದಾಗ ಖಂಡಿತ ಹೇಳ್ತೀನಿ ನಾನು.
ಮೇಡಮ್, ಇತ್ತೀಚೆಗೆ darshan ಅವರಿಗೆ ಅಂಬರೀಷ್ ಅವರು ಇಷ್ಟಪಟ್ಟಂತ ವಾಚನ್ನ ಗಿಫ್ಟ್.
ಇದೆಲ್ಲ ನಾನು ಪರ್ಸ್ನಲ್ ವಿಷಯ, ಗಿಫ್ಟ್ ಕೊಟ್ಟಿದ್ದು, ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು, ಅದೇ ಅಷ್ಟೆ.
ಸರಿ, thank you ma'am.